ಡಾಕ್ಟರ್ ಪವನ್ ನಮ್ಮ ಜೊತೆ ಇದ್ದಾರೆ. ಪವನ್ ಅವರು ಸಮಗ್ರವಾಗಿ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ರು, ಹೇಗಿರಬೇಕು ಏನಿರಬೇಕು ಅಂತೇಳಿ. ಮೊದಲಿಗೆ ಡಾಕ್ಟ್ರೇ welcome, ನಮಸ್ಕಾರ. ಡಾಕ್ಟರ್ ಪವನ್ ಡಾಕ್ಟರ್ ಪವನ್ ಒಂದನೇದಾಗಿ ಈ ತಳಿ ಈ ಹಿಂದೆ ಇದ್ದದಕ್ಕೂ ಈಗಿದ್ದದಕ್ಕೂ ಏನು ವ್ಯತ್ಯಾಸ?
ನಮಸ್ಕಾರ.
ನಂಬರ್ ಒನ್ ನಾನು ಕೇಳ್ತಿರುವಂಥದ್ದು ಏನು ವ್ಯತ್ಯಾಸ? ಮತ್ತು ಈಗಲೂ ಕೂಡ ಈಗ ಮುಖ್ಯಮಂತ್ರಿ ಆದಿಯಾಗಿ ಮಾಸ್ಕ್ ಹಾಕೊಂಡಿದ್ದಾರೆ. ಆಸ್ ಎ ಡಾಕ್ಟರ್ ಆಗಿ ನಾವೆಲ್ಲ ಯಾವ ಎಚ್ಚರಿಕೆಯಿಂದ ಇರಬೇಕು ಮತ್ತು ಇದು ಯಾವ ತಳಿ?
ನೋಡಿ, ಈಗ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರು ಆಗ ನಾವು ಏನು ಈ ಒಮಿಕ್ರಾನ್ ತಳಿ ನೋಡಿದ್ವಿ, ಅದಾದ್ಮೇಲೆ ಮೇಜರ್ ಆಗಿ ಕೋವಿಡ್ ಇದ್ರಲ್ಲಿ ಯಾವುದೇ ತರನಾದ ಒಂದು ಮ್ಯೂಟೇಶನ್ ಆಗಿಲ್ಲ.
ಹ್ಮ್ ಹ್ಮ್
ಈ ಒಮಿಕ್ರಾನ್ ಏನ್ ಬಂದಿತ್ತು, ಈಗಲೂ ಕೂಡ ಅದೇ ಒಮಿಕ್ರಾನ್ ಕಂಟಿನ್ಯೂ ಆಗ್ತಾ ಇದೆ. ಈ ಒಮಿಕ್ರಾನ್ ನ ಉಪತಳಿಗಳು ಮತ್ತೆ ಮತ್ತೆ ಬರ್ತಾ ಇದೆ.
ಹ್ಮ್ ಹ್ಮ್
ಸೊ ಈ ಉಪತಳಿ ಏನು ಈಗ ಜೆ ಎನ್ ಡಾಟ್ ಒನ್ ಅಂತ ಬಂದಿದೆ.
ಹ್ಮ್
ಈಗಾಗ್ಲೇ ನಾವು ಸೌತ್ ಈಸ್ಟ್ ಏಷ್ಯಾ, ಅದರಲ್ಲೂ ಈ ಥಾಯ್ಲ್ಯಾಂಡ್ ಇರ್ಬೋದು, ಸಿಂಗಪೂರ್, ಹಾಂಗ್ಕಾಂಗ್, ಮಲೇಷ್ಯಾ, ಮತ್ತೆ ಹಾಗೆ ಚೈನಾ, ಈಗ ನಮ್ಮ ಇಂಡಿಯಾಗೂ ಕೂಡ ಬಂದಿದೆ. ಸೊ ಇದೇ J N dot one variant ಕಾಣಿಸ್ಕೊತಾ ಇದೆ. ಸೊ ಈ ಉಪತಳಿ ಅಷ್ಟೊಂದು ಸೀರಿಯಸ್ ಅಲ್ಲ, ಏನು ಗಾಬರಿ ಪಡ್ಬೇಕಾಗಿಲ್ಲ ಅಥವಾ ಆತಂಕ ಪಡ್ಬೇಕಾಗಿಲ್ಲ. ಯಾಕೆಂದ್ರೆ ಯಾವುದೇ ಒಂದು ಪ್ಯಾಂಡಮಿಕ್ ಆದ್ಮೇಲೆ ಏನಾಗುತ್ತೆ, ಸುಮಾರು ಒಂದು ಏಳೆಂಟು ವರ್ಷಗಳ ಕಾಲ ಅಲ್ಲಲ್ಲೇ ಸೀಮಿತವಾಗಿ ಕೆಲವಾರು ಸ್ಥಳಗಳಲ್ಲಿ ಅಥವಾ ಕೆಲವಾರು ದೇಶಗಳಲ್ಲಿ ಈ ಕೋವಿಡ್ ಮತ್ತೆ ಮತ್ತೆ ಕಾಣಿಸ್ಕೊಳ್ಳುತ್ತೆ. ಸೊ ಇದನ್ನ ನಾವು ಎಂಡಮಿಕ್ ಅಂತ ಹೇಳ್ತೀವಿ. ಈಗ ನೋಡಿ, ಒಂದು ಭಾಗ ಈಗ ಸೌತ್ ಈಸ್ಟ್ ಏಷ್ಯಾ ಇರ್ಬೋದು, ಒಂದು ಭಾಗಕ್ಕೆ ಬಂದಿದೆ. ಅಲ್ಲ ಆ ಕಡೆ ಅಮೆರಿಕಾದಲ್ಲಿ ಕೆಲವಾರು ಭಾಗಗಳಲ್ಲಿ ಬಂದಿದೆ, ಈ ಬ್ರೆಜಿಲ್ ನಲ್ಲಿ ಕೆಲವಾರು ಭಾಗಗಳಲ್ಲಿ ಬಂದಿದೆ. ಹಾಗೆ ಸೊ ಇಡೀ ಪ್ರಪಂಚದ ಕೆಲವಾರು ಭಾಗಗಳಲ್ಲಿ ಮಾತ್ರ ಸೀಮಿತವಾಗುತ್ತೆ. ಆಮೇಲೆ ಇದು ತುಂಬಾ ಜಾಸ್ತಿ ದಿವಸ ಇರೋದಿಲ್ಲ, ಸ್ವಲ್ಪ ಅಂದ್ರೆ ಒಂದು ಎಂಟು ತಿಂಗಳು ಒಂಬತ್ತು ತಿಂಗಳಿಗೆ ಒಂದೊಂದು ಸೈಕಲ್ ತರ ಬಂದು ಬಂದು ಒಂದು ಕೆಲವಾರು ಏರಿಯಾಗಳಲ್ಲಿ ಇದ್ದು ಹಾಗೆ ಹೊರಟೋಗುತ್ತೆ. ಇದರ ಸಿವಿಯರಿಟಿ ಕೂಡ ತುಂಬಾ ಕಮ್ಮಿ. ಈಗ ನಾವೇನ್ ನೋಡ್ತಾ ಇದ್ದೀವಿ, ಈಗ ನೀವು ಏನ್ ಕೇಳಿದ್ರಿ ನಮ್ಗೆ ಇದ್ರಲ್ಲಿ ಸಿಂಪ್ಟಮ್ಸ್ ಅಲ್ಲಿ ಏನಾರ ವ್ಯತ್ಯಾಸ ಇದೆಯಾ? ಇಲ್ಲ. ಈಗ ನಮ್ಗೇನ್ ಮುಂಚೆ ಏನು ಸಿಂಪ್ಟಮ್ಸ್ ಬರ್ತಾ ಇತ್ತು, ತುಂಬಾ ಜ್ವರ, ಕೆಮ್ಮು, ನೆಗಡಿ, ಗಂಟ್ಲು ನೋವು, ಗಂಟ್ಲು ಕೆರೆತ ಅಥವಾ ವಾಂತಿ, ಹೊಟ್ಟೆ ನೋವು, ಲೂಸ್ ಮೋಷನ್ಸ್, ಸೊ ಇದೇ ಸಿಂಪ್ಟಮ್ಸೇ ಕೂಡ ಕಾಣಿಸ್ಕೊತಾ ಇದೆ. ಇನ್ನು ಕೆಲವಾರು ಮಂದಿಗಳಲ್ಲಿ ಸ್ವಲ್ಪ ಟೇಸ್ಟ್ ಮತ್ತೆ ಸ್ಮೆಲ್ ಸ್ವಲ್ಪ ಆಲ್ಟರ್ ಆಗ್ಬೋದು. ಈ ಸಲ ಕೂಡ ನಮ್ಗೆ ಇದೇ ತರಹದ ಸಿಂಪ್ಟಮ್ಸ್ ಗಳೇ ಕಾಣಿಸ್ಕೋತಾ ಇವೆ. ಯಾರಿಗೂ ತುಂಬಾ ಸೀರಿಯಸ್ ಆಗಿ ಏನು ಕಾಣಿಸ್ಕೋತಾ ಇಲ್ಲ. ಆದ್ರೆ ಹಾಗಂತ ನಾವು ಆರಾಮಾಗಿ ಇರೋದಕ್ಕಾಗಲ್ಲ, ಯಾಕಂದ್ರೆ ಸ್ವಲ್ಪ ಹುಷಾರಾಗಿರ್ಬೇಕು. ಯಾಕೆಂದ್ರೆ ಯಾವಾಗ ಇದು ನಮ್ಮ ದೇಶದಲ್ಲೂ ಕೂಡ ಇಡೀ ಎಂಡಮಿಕ್ ಆಗಿ ಇಡೀ ದೇಶದಲ್ಲಿ ಹಬ್ಬತ್ತೋ ಹೇಳಕ್ಕಾಗಲ್ಲ. ಯಾಕಂದ್ರೆ ನಮ್ಮ ದೇಶದಲ್ಲಿ ಪಾಪ್ಯುಲೇಷನ್ ಜಾಸ್ತಿ ಇರೋದ್ರಿಂದ ಈ ಒಬ್ಬರಿಂದ ಒಬ್ಬರಿಗೆ ಹರಡತಕ್ಕಂಥದ್ದು ಇದು ಜಾಸ್ತಿ ಆಗುತ್ತೆ. ಯಾಕೆಂದ್ರೆ ಇದಕ್ಕೆ ಬೇರೆ ಇನ್ನೇನು ಎಕ್ಸ್ಟ್ರಾ ಟ್ರೀಟ್ಮೆಂಟ್ ಏನಿಲ್ಲ. ನಾವೇನ್ ಮಾಡ್ಬೇಕು ಅಂತಂದ್ರೆ, ನಾವೇನ್ ಮುಂಚೆ ಪ್ರಿಕಾಷನ್ಸ್ ತಗೋತಾ ಇದ್ವಿ, ಈ ಸೋಷಿಯಲ್ ಡಿಸ್ಟೆನ್ಸಿಂಗ್ ಮೇಂಟೈನ್ ಮಾಡೋದು, ಮಾಸ್ಕ್ಗಳು ಧರಿಸೋದು, ಅಥವಾ ಎಲ್ಲಿ ಜನಜಂಗುಳಿ ಜಾಸ್ತಿ ಇರುತ್ತೆ ಸೊ ಅಂತ ಜಾಗಗಳನ್ನ ಆದಷ್ಟು ಅವಾಯ್ಡ್ ಮಾಡ್ಬೇಕು. ಅಲ್ಲಿ ಕೆಲಸ ಮಾಡ್ತಕ್ಕಂಥ ಜನರು ಆದಷ್ಟು ಮಾಸ್ಕ್ ನ ಧರಿಸಿ, ಹ್ಯಾಂಡ್ ವಾಷಿಂಗ್ ಏನ್ ನಾವು ಮುಂಚೆ ಎಲ್ಲ ಎಷ್ಟು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಾ ಇದ್ವಿ, ಅದನ್ನ ಈಗಲೂ ಕೂಡ ಫಾಲೋ ಮಾಡಬೇಕಾಗತ್ತೆ. ಸೊ ನಮ್ಮ ಹುಷಾರ್ನಲ್ಲಿ ನಾವಿದ್ರೆ ಇದು ಜಾಸ್ತಿ ಜನಕ್ಕೆ ಹರಡೋದನ್ನ ನಾವು ತಪ್ಪಿಸ್ಬೋದು.
ಓಕೆ, ಈಗ ಕೆಲವು ಕಡೆ ಜಾಸ್ತಿ ಆಗಿದೆ, ಮತ್ತೊಂದಾಗಿದೆ. ಅಂದ್ರೆ ಮನಸ್ಸಿಗೆ ನಾವು ಈ ಹಿಂದೆ ಏನೋ ಒಂದು ಮೇಂಟೈನ್ ಮಾಡ್ತಾ ಇದೀವಿ ಅದನ್ನೇ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ, ಮತ್ತು ಸಾಧಾರಣವಾಗಿ ಬರೋದಕ್ಕಿಂತ ಹೆಚ್ಚಾಗಿ ನಾವು ಎಚ್ಚರಿಕೆಯಿಂದ ಇರಬೇಕು ಅಂತೇಳಿ ಟ್ರೀಟ್ಮೆಂಟ್ ವಿಚಾರದಲ್ಲಿ ಏನಾದರೂ ಮನೆಯಲ್ಲೇ ಮಾಡ್ಕೊಳ್ಬಹುದು ಅಂತಂದ್ರೆ,
ನೋಡಿ, ಇದು ನಾವು ಲಾಸ್ಟ್ ಇದ್ರಲ್ಲಿ ಸುಮಾರು ಕಡೆ ಕೂಡ ಹೇಳಿದೀವಿ ಕೂಡ. ಎಷ್ಟೋ ಜನ ಏನಾಗಿದೆ, ಈ ಸೆಲ್ಫ್ ಟ್ರೀಟ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ಹೋಗಿ ತುಂಬಾ ಎಡವಟ್ಟುಗಳಾಗಿವೆ. ಇದರಲ್ಲಿ ಯಾಕೆ ಅಂತಂದ್ರೆ ನಾವು ಈಗ ಎಲ್ಲರಿಗೂ ಹೇಳಿದೀವಿ, ಯಾರಿಗೆ ಆಗ್ಲಿ ಸ್ವಲ್ಪ ಕೆಮ್ಮು, ನೆಡಿ ನೆಗಡಿ, ಜ್ವರ ಇವೆಲ್ಲ ಬಂದಾಗ ಏನ್ ಪ್ಯಾರಾಸಿಟಮಾಲ್ ಇವೆಲ್ಲ ತಗೋಬಹುದು, ಅದನ್ನ ನಾರ್ಮಲ್ ಆಗಿ ತೆಗೆದುಕೊಂಡು ಒನ್ ಆರ್ ಟೂ ಡೇಸ್ ಅಲ್ಲಿ ಕಮ್ಮಿ ಆಗುತ್ತೆ. ಕಮ್ಮಿ ಆಗ್ಲಿಲ್ಲ ಅಂದ್ರೆ ವೈದ್ಯರನ್ನ ಬಂದು ಕಾಣ್ಬೇಕು ಅಂತ ಹೇಳಿದೀವಿ. ಆದ್ರೆ ನಮ್ಮ ಜನ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಆ ಪ್ಯಾರಾಸಿಟಮಾಲ್ ಜೊತೆಗೆ ಆಂಟಿಬಯೋಟಿಕ್ಸ್ ನೆಲ್ಲ ಮಿಸ್ಯೂಸ್ ಮಾಡಿ ಸಾಕಷ್ಟು ಆಂಟಿಬಯೋಟಿಕ್ ಗಳನ್ನ ತೆಗೆದುಕೊಂಡು ಅದು ಮುಂದಿನ ದಿನಗಳಲ್ಲಿ ರೆಸಿಸ್ಟೆನ್ಸ್ ಗೆ ದಾರಿ ಎಡೆ ಮಾಡ್ಕೊಡ್ತಾ ಇದೆ. ಯಾಕಂದ್ರೆ ನಾವೀಗ ನೋಡ್ತಾ ಇದೀವಿ ಸುಮಾರು ಜನದಲ್ಲಿ ಆಂಟಿಬಯೋಟಿಕ್ಸ್ ಕೆಲಸನೇ ಮಾಡ್ತಾ ಇಲ್ಲ. ಇನ್ನು ಇದರ ಜೊತೆಗೆ ಈ ಕೋಮಾರ್ಬಿಡಿಟೀಸ್ ಯಾರಿಗಿರುತ್ತೆ, ಆದ್ರೆ ಈ ಹಾರ್ಟ್ ಪ್ರಾಬ್ಲಮ್ಸ್ ಇರ್ಬೋದು, ಕಿಡ್ನಿ ಪ್ರಾಬ್ಲಮ್ಸ್ ಇರ್ಬೋದು, ಅಥವಾ ಟಿ ಬಿ ಇರತಕ್ಕಂಥವ್ರು, ಆಸ್ತಮಾ, ಸಿಒಪಿಡಿ, ಹಾಗೆ ಈ ಕ್ರಾನಿಕ್ ಡಿಸೀಸಸ್ ಯಾರ್ಯಾರಿಗಿರುತ್ತೆ ಇವರೆಲ್ಲರನ್ನು ಯಾರು ರೆಗ್ಯುಲರ್ ಆಗಿ ಡಾಕ್ಟರ್ಗಳಿಗೆ ಬಂದು ತೋರಿಸ್ತಾ ಇದ್ರು ಈ ಫಾಲೋ ಅಪ್ ಬರೋದನ್ನೇ ನಿಲ್ಲಿಸ್ಬಿಟ್ಟಿದ್ದಾರೆ. ಅಂದ್ರೆ ಅವರೇ ಸೆಲ್ಫ್ ಮೆಡಿಕೇಶನ್ ಮಾಡ್ಕೊಳ್ಳೋಕೆ ಶುರು ಮಾಡ್ಬಿಟ್ಟಿದ್ದಾರೆ. ಈ ಶುಗರ್ ಪೇಷಂಟ್ಸ್ ಅವರೇ ಡೋಸ್ಗಳು ಅಡ್ಜಸ್ಟ್ ಮಾಡ್ಕೊಳ್ಳೋದು. ನಮ್ಮ ಹತ್ರ ಬರೋಷ್ಟೊತ್ತಿಗೆ ನೋಡಿದ್ರೆ ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಆಗಿರುತ್ತೆ ಶುಗರ್, ನೋಡಿದ್ರೆ ಗ್ಯಾಂಗ್ರೀನ್ ಆಗೋಗಿರುತ್ತೆ, ಒಂದ್ ಬೆರಳು ತೆಗಿಬೇಕಾದಂತ ಪರಿಸ್ಥಿತಿ ಅಥವಾ ಕಾಲ್ ತೆಗಿಬೇಕಾದಂತ ಪರಿಸ್ಥಿತಿ, ಇನ್ನು ಕೆಲವರಿಗೆ ಕಿಡ್ನಿ ಫೇಲ್ಯೂರ್ ಆಗಿರ್ತಕ್ಕಂಥದ್ದು, ಹಾರ್ಟ್ ಫೇಲ್ಯೂರ್ ಆಗಿರ್ತಕ್ಕಂಥದ್ದು. ಸೊ ಇವನ್ನೆಲ್ಲ ನಾವು ಜಾಸ್ತಿ ಮಟ್ಟದಲ್ಲಿ ನೋಡ್ತಾ ಇದೀವಿ. ಅದಕ್ಕಾಗಿ ಯಾರಿಗೆ ಆಗ್ಲಿ ನೀವು ಸೆಲ್ಫ್ ಮೆಡಿಕೇಶನ್ ಮಾಡ್ಕೋಬೇಡಿ. ಸೊ ನಿಮ್ಗೆ ಏನಂದ್ರೆ ಜ್ವರ ಬಂದಾಗ ಜಸ್ಟ್ ಪ್ಲೈನ್ ಪ್ಯಾರಾಸಿಟಮಾಲ್ ತೆಗೆದುಕೊಳ್ಳಿ, ಕಮ್ಮಿ ಆಗ್ಲಿಲ್ಲ ತುಂಬಾ ಜಾಸ್ತಿ ಆಗಿದೆ ಅಂತಂದಾಗ ವೈದ್ಯರನ್ನ ಬಂದು ಕಾಣಬೇಕು. ಎಸ್ಪೆಷಲಿ ಅವ್ರಿಗೆ ಸಿಂಪ್ಟಮ್ಸ್ ಅಲ್ಲಿ ಈಗ ನೋಡಿ ತುಂಬಾ ಬಾಡಿ ಪೇನ್ ಆಗ್ತಾ ಇದೆ, ಆ ತರದ ಸುಸ್ತು ಅವ್ರಿಗೆ ಯಾವತ್ತೂ ಕಾಣಿಸ್ಲಿಲ್ಲ ಅಂತ ಸುಸ್ತು ಅವ್ರಿಗೆ ಆಗ್ತಾ ಇದೆ, ಅಥವಾ ಉಸಿರಾಟಕ್ಕೆ ತೊಂದರೆ ಬರ್ತಾ ಇದೆ, ಆಕ್ಸಿಜನ್ ಲೆವೆಲ್ ಏನಾರ ಕಮ್ಮಿ ಬರ್ತಾ ಇದೆ. ಸೊ ಈ ತರ ಇರುವಾಗ ಇಮಿಡಿಯೇಟ್ ಆಗಿ ವೈದ್ಯರಿಗೆ ಬಂದು ತೋರಿಸ್ಕೋಬೇಕಾಗಿದೆ. ಯಾಕಂದ್ರೆ ಇದೇನಾದ್ರು ತುಂಬಾ ಜಾಸ್ತಿ ಆದಾಗ, ಆಕ್ಸಿಜನ್ ಲೆವೆಲ್ಸ್ ಎಲ್ಲ ತುಂಬಾ ವೇರಿಯೇಷನ್ ಆದಾಗ ಜೀವಕ್ಕೆ ತೊಂದರೆ ಆಗುವಂತ ಚಾನ್ಸಸ್ ಇರುತ್ತೆ. ಅರ್ಲಿ ಸ್ಟೇಜ್ ಅಲ್ಲಿ ಬಂದು ವೈದ್ಯರಿಗೆ ತೋರಿಸ್ಕೊಂಡ್ರೆ ಯೂಶಲಿ ಏನು ತೊಂದರೆ ಆಗೋದಿಲ್ಲ.
ಈಗ ಡಾಕ್ಟ್ರೇ, ಕಳೆದ ಬಾರಿ ಯಾರಿಗೆಲ್ಲ ಎಫೆಕ್ಟ್ ಆಗಿರುತ್ತೆ, ಸಾಧಾರಣವಾಗಿ ನಮಗೆ ಒಂದೇನಿರುತ್ತೆ ಅಂತಂದ್ರೆ ಅವರಲ್ಲಿ ಕಳೆದ ಬಾರಿ ಯಾರಿಗಾದ್ರೂ ಕೊರೋನಾ ಬಂದಿದ್ರೆ ಈಗ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗಿರುತ್ತಲ್ವಾ ಆಟೋಮೆಟಿಕಲಿ, ಈ ಬಾರಿ ಅವರಿಗೆ ಅಟ್ಯಾಕ್ ಆಗುವ ಸಾಧ್ಯತೆ ಇರುತ್ತೆ.
ಹೌದು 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 ಈಗ
ಯಾಕಂದ್ರೆ ಇದರ ಪ್ರಭಾವ ಕಡಿಮೆ ಇರೋದ್ರಿಂದ. ನಾನು ಜಸ್ಟ್ ಒಂದು ಒಂದು ಕುತೂಹಲಕ್ಕಾಗಿ ಕೇಳ್ತಾ ಇದ್ದೀನಿ.
ಇಲ್ಲ, ಇದರಲ್ಲಿ ಇನ್ನೊಂದು ವಿಷಯ ಕೂಡ ಇದೆ. ಏನಂದ್ರೆ ಈಗ ಸಾಕಷ್ಟು ವರ್ಷಗಳಾಗೋಯ್ತು ನಮ್ಗೆ. ಈಗ ಫಸ್ಟ್ ವೇವ್ ಸೆಕೆಂಡ್ ವೇವ್ ನಲ್ಲಿ ಈಗ ಯಾರಿಗೆ ಎಫೆಕ್ಟ್ ಆಗಿರುತ್ತೆ, ಈಗ ನಾವು ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ ಇದೀವಿ, ಕೆಲವರೆಗೂ ಟೂ ಇಯರ್ಸ್ ತ್ರೀ ಇಯರ್ಸ್ ಆಗೋಯ್ತು. ಯೂಶಲಿ ನಮ್ಗೆ ಯಾವುದೇ ಒಂದು ಡಿಸೀಸ್ ಬಂದಾಗ ಅಥವಾ ನಾವೊಂದು ವ್ಯಾಕ್ಸಿನ್ ತಗೊಂಡಾಗ ಅದ್ರದ್ದು ಎಫೆಕ್ಟ್ ಏನಂದ್ರೆ ಮ್ಯಾಕ್ಸಿಮಮ್ ಒಂದು ವರ್ಷ ಇರುತ್ತೆ. ಆಮೇಲೆ ಒಂದು ವರ್ಷ ಆದ್ಮೇಲೆ ಅದು ಕ್ಷೀಣಿಸ್ತಾ ಹೋಗುತ್ತೆ. ಆಮೇಲೆ ನಮ್ಮ ದೇಹದಲ್ಲಿ ಆ ಟೈಮಲ್ಲಿ ಏನ್ ಆಂಟಿಬಾಡೀಸ್ ಪ್ರೊಡ್ಯೂಸ್ ಆಗಿತ್ತು ಅದು ಲೈಫ್ ಲಾಂಗ್ ಇರೋದಿಲ್ಲ. ಸೊ ಅದು ಕ್ಷೀಣಿಸ್ತಾ ಹೋಗುತ್ತೆ.
ಹ್ಮ್ ಹ್ಮ್
ಸೊ ಹಾಗಾಗಿ ಈಗ ಏನಾದ್ರೂ ನಮ್ಗೆ ಡಿಸೀಸ್ ಬಂದಾಗ ಎಷ್ಟೋ ಜನಕ್ಕೆ ಅದು ಒಂಥರ ಹೊಸದಾಗಿ ಮತ್ತೆ ಫ್ರೆಶ್ ಆಗಿ ಅಟ್ಯಾಕ್ ಆಗೋಂಗಿರುತ್ತೆ. ಸೊ ಹಾಗಾಗಿ ಈಗ ಸುಮಾರು ಕಡೆ ಕೂಡ ಇದು ಕೂಡ ಸ್ಟಡೀಸ್ ಕೂಡ ನಡೆದಿವೆ. ಅಂದ್ರೆ ಈಗ ಲಾಸ್ಟ್ ನಾವು ಕೋವಿಡ್ ನಲ್ಲಿ ಏನೇನ್ ವ್ಯಾಕ್ಸಿನ್ಸ್ ತೆಗೆದುಕೊಂಡಿದ್ವಿ ಅದರ ಎಫೆಕ್ಟ್ ಕೂಡ ಕಮ್ಮಿ ಆಗ್ತಾ ಬಂದಿದೆ. ಅಂದ್ರೆ ನಮ್ಮ ದೇಹದಲ್ಲಿ ಅದಕ್ಕೆ ಏನ್ ಆಂಟಿಬಾಡೀಸ್ ಡೆವಲಪ್ ಆಗಿತ್ತು ಅದರ ಲೆವೆಲ್ ಕೂಡ ಕಮ್ಮಿ ಆಗ್ತಾ ಬಂದಿದೆ. ಆಮೇಲೆ ಯಾರಿಗೆ ಫಸ್ಟ್ ವೇವ್ ಸೆಕೆಂಡ್ ವೇವ್ ನಲ್ಲಿ ತುಂಬಾ ಸಿವಿಯರ್ ಆಗಿ ಅಟ್ಯಾಕ್ ಆಗಿತ್ತು, ಸೊ ಅವ್ರಿಗೂ ಕೂಡ ಅದರ ಎಫೆಕ್ಟ್ ಈಗ ಕಮ್ಮಿ ಆಗ್ತಾ ಬಂದಿದೆ. ಸೊ ಆಂಟಿಬಾಡೀಸ್ ಕಮ್ಮಿ ಆಗಿದೆ. ಸೊ ಅವ್ರಿಗೂ ಮತ್ತೆ ಅವ್ರು ಎಕ್ಸ್ಪೋಸ್ ಆಗುವಂತ ಚಾನ್ಸಸ್ ಇರುತ್ತೆ. ಆದ್ರೂ ನಮ್ಗೆ ಸ್ವಲ್ಪ ಮಟ್ಟಕ್ಕೆ ಆಂಟಿಬಾಡೀಸ್ ಇರುತ್ತೆ.
ಓಕೆ, ಈಗ ನಾನು ಅದರ ಹೊರತಾಗಿ ಯಾವುದೇ ಮೆಡಿಸಿನ್ಸೋ ಮತ್ತೊಂದು ಅವರವರೇ ತಗೊಳ್ಳೋ ತಗೊಳ್ಳೋದು ಬೇಡ ಒಂದು ಒಂದು ರೀತಿಯಲ್ಲಿ. ಅದರ ಹೊರತಾಗಿ ನ್ಯಾಚುರಲ್ ಆಗಿ ನಾವು ಹೆಂಗೆ ನಮ್ಮನ್ನು ಇಟ್ಕೋಬೇಕು ಅಂತ ಹೇಳೋದಾದ್ರೆ ಡಾಕ್ಟ್ರೆ?
ಇದು ತುಂಬಾ ಒಳ್ಳೆ ಪ್ರಶ್ನೆ. ಯಾಕೆಂತಂದ್ರೆ ಸಾಕಷ್ಟು ಜನ ಇದನ್ನ ಫಾಲೋ ಮಾಡ್ಬೇಕು. ನೋಡಿ, ನಮ್ಗೆ ವೈರಲ್ ಫೀವರ್ಸ್ ಬಂದಾಗ ಮುಖ್ಯವಾಗಿ ಬೇಗ ಬೇಕಾಗಿರ್ತಕ್ಕಂಥದ್ದು ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಇಮ್ಯುನಿಟಿ, ಇಮ್ಯುನಿಟಿ ಬೂಸ್ಟ್ ಮಾಡ್ತಕ್ಕಂಥದ್ದು. ಸಿ, ಇಮ್ಯುನಿಟಿ ನಾವು ಒಂದೇ ದಿನದಲ್ಲಿ ಬೂಸ್ಟ್ ಮಾಡೋದಕ್ಕಾಗಲ್ಲ. ನಮ್ಮ ಲೈಫ್ ಸ್ಟೈಲ್ ಅನ್ನೇ ಚೇಂಜ್ ಮಾಡ್ಕೋಬೇಕು. ನಮ್ಮ ಜೀವನದ ಪ್ರತಿನಿತ್ಯದ ಇದರಲ್ಲಿ ಅಳವಡಿಕೆ ಮಾಡ್ಕೋಬೇಕು. ಅಂದ್ರೆ ನಮ್ಮ ಇಮ್ಯುನಿಟಿ ಬೂಸ್ಟ್ ಆಗುವಂತ ಕೆಲಸಗಳನ್ನ ನಾವು ಮಾಡ್ಬೇಕು. ಅಂದ್ರೆ ಒಂದು ಲೈಫ್ ಸ್ಟೈಲ್ ಮಾಡಿಫಿಕೇಶನ್, ಅಂದ್ರೆ ಉತ್ತಮವಾದ ಆಹಾರವನ್ನ ಸೇವಿಸಬೇಕು, ಉತ್ತಮವಾದ ನೀರನ್ನ ಸೇವಿಸಬೇಕು, ಹಾಗೆ ನಾವು ಫಿಸಿಕಲ್ ಆಕ್ಟಿವಿಟಿಯನ್ನ ಇಟ್ಕೋಬೇಕು. ಡೈಲಿ ಅಟ್ಲೀಸ್ಟ್ ಒಂದ್ ನಲವತ್ತೈದು ನಿಮಿಷ ವಾಕಿಂಗ್ ಅಥವಾ ಒಂದು ಗಂಟೆ ವಾಕಿಂಗ್ ಮಾಡ್ಬೇಕು, ಒಂದ್ ನಾಲ್ಕು ಕಿಲೋಮೀಟರ್ ಆದ್ರೂ ವಾಕಿಂಗ್ ಮಾಡ್ಬೇಕು. ಇದರ ಜೊತೆಗೆ ಹಣ್ಣುಗಳು, ಸೊಪ್ಪು, ತರಕಾರಿ, ಕಾಳುಗಳು ಚೆನ್ನಾಗಿ ತಿನ್ಬೇಕು. ಹಣ್ಣುಗಳಲ್ಲಿ ನಮ್ಗೆ ಯಾವ್ದು ಆಂಟಿ ಆಕ್ಸಿಡೆಂಟ್ಸ್ ಅಥವಾ vitamin C, vitamin A, vitamin B twelve ಇವೆಲ್ಲ ಏನು ಜಾಸ್ತಿ ಇರುತ್ತೆ. ಸೊ ಅಂತ ಹಣ್ಣುಗಳನ್ನ ಸೇವಿಸಬೇಕು. ಉದಾಹರಣೆಗೆ ಈ ಆಪಲ್, ದಾಳಿಂಬೆ, ಆಮೇಲೆ ಪಪ್ಪಾಯ, ಕಿವಿ ಫ್ರೂಟು, ಈ ಕ್ಯಾರೆಟ್, ಬೀಟ್ರೂಟು, ಆಮೇಲೆ ಸೊಪ್ಪುಗಳು, ಆಮೇಲೆ ಡ್ರೈ ಫ್ರೂಟ್ಸ್ಗಳು, ಸೊ ಅದ್ರ ಜೊತೆಗೆ ಸೀತಾಫಲ, ಸಪೋಟ. ಸೊ ಇವೆಲ್ಲ ನಮ್ಗೆ ಫ್ರೂಟ್ಸ್ಗಳು ಮತ್ತೆ ತರಕಾರಿಗಳು, ಸೊಪ್ಪು, ಹಣ್ಣುಗಳು ಇವೆಲ್ಲ ಏನಾಗುತ್ತೆ ನಮ್ಗೆ ಜಾಸ್ತಿ ನಮ್ಮ ಇಮ್ಯುನಿಟಿಯನ್ನ ಬೂಸ್ಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಆಮೇಲೆ ಎಸ್ಪೆಷಲಿ ಸಿಟ್ರಸ್ ಫ್ರೂಟ್ಸ್, ಇದರಲ್ಲಿ ವೈಟಮಿನ್ ಸಿ ಜಾಸ್ತಿ ಇರುತ್ತೆ. ನಮಗೆ ಮೂಸಂಬೆ ಇರ್ಬೋದು, ಆರೆಂಜ್ ಇರ್ಬೋದು, ನಿಂಬೆಹಣ್ಣು, ಎಸ್ಪೆಷಲಿ ಬೇಸಿಗೆನಲ್ಲಿ ನಾವು ಜ್ಯೂಸ್ಗಳು ಇವೆಲ್ಲ ಮಾಡ್ಕೊಂಡು ತೆಗೆದುಕೋಬೇಕಾಗತ್ತೆ. ಯಾಕಂದ್ರೆ ಇವೆಲ್ಲಾನು ನಮ್ಮ ಇಮ್ಯುನಿಟಿಯನ್ನ ಬೂಸ್ಟ್ ಮಾಡುತ್ತೆ. ಸೊ ಯಾವಾಗ ನಮ್ಮ ಇಮ್ಯುನಿಟಿ ಚೆನ್ನಾಗಿರುತ್ತೆ ಅವಾಗ ಯೂಶಲಿ ನಮ್ಗೆ ಈ ವೈರಲ್ ಫೀವರ್ಸ್ ಬರೋದು ತೀರಾ ಕಡಿಮೆ ಇರುತ್ತೆ. ಇದರ ಜೊತೆಗೆ ನಮ್ಮ ಬಾಡಿಯಲ್ಲಿ ಹೈಡ್ರೇಷನ್ ಚೆನ್ನಾಗಿ ಮೇಂಟೈನ್ ಮಾಡಬೇಕು. ಅಂದ್ರೆ ನೀರಿನ ಅಂಶ ಚೆನ್ನಾಗಿ ಮೇಂಟೈನ್ ಮಾಡಬೇಕು, ಚೆನ್ನಾಗಿ ನೀರನ್ನ ಕುಡಿಬೇಕು. ಅನ್ಲೆಸ್ ಅಂಟಿಲ್ ಅವ್ರಿಗೆ ಈಗ ಹಾರ್ಟ್ ಪ್ರಾಬ್ಲಮ್, ಕಿಡ್ನಿ ಪ್ರಾಬ್ಲಮ್ ಇದ್ದು ನೀರು ರೆಸ್ಟ್ರಿಕ್ಟ್ ಮಾಡೋದು ಹೇಳಿರೋದು ಬಿಟ್ಟು ಮಿಕ್ಕಿದ್ ಎಲ್ಲರನ್ನೂ ಕೂಡ ಅಟ್ಲೀಸ್ಟ್ ಎರಡರಿಂದ ಮೂರು ಲೀಟರ್ ನೀರನ್ನ ಚೆನ್ನಾಗಿ ದಿನ ಕೂಡ ಸೇವಿಸ್ಬೇಕು.
Thank you thank you doctor. ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನಮಗೆ ಅಮೂಲ್ಯವಾದ ಮಾಹಿತಿಗಳನ್ನು ಕೊಟ್ಟಿದ್ದೀರಿ. ನಾವು ಅದನ್ನು ಫಾಲೋ ಅಪ್ ಮಾಡ್ತೀವಿ. ವೀಕ್ಷಕರೇ, ಒಂದು ಒಂದು ವಾಕಿಂಗ್ ಮಾಡಿ ಅಂತಂದರೆ ಸ್ವಲ್ಪ ನೀವೊಂದು ಕಾಲು ಗಂಟೆ, ಅರ್ಧ ಗಂಟೆ, ಮುಕ್ಕಾಲು ಗಂಟೆ, ನಲವತ್ತೈದು ನಿಮಿಷ ಮಿನಿಮಮ್ ಒಂದು ನಾಲ್ಕು ಕಿಲೋಮೀಟರ್ ವಾಕಿಂಗ್ ಮಾಡಿ, ಅಲ್ಲಲ್ಲೇ ಸುತ್ತ ವಾಕಿಂಗ್ ಮಾಡಿ. ಯಾಕಂದರೆ ನಿಮಗೆ ಒಂದು ಎನರ್ಜಿ ಬೂಸ್ಟ್ ಆಗುತ್ತೆ ಅನ್ನುವಂಥದ್ದು. ಯಾಕಂದರೆ ಬರದಂಗೆ ತಡೆಯೋದು ಬಹಳ ಇಂಪಾರ್ಟೆಂಟ್. ಅದರ ಹೊರತಾಗಿ ಯಾವುದೋ ಮೆಡಿಸಿನ್ ಕಳೆದ ಬಾರಿ ಕೇಳಿದ್ದು ಅದೆಲ್ಲ ಮಾಡ್ಲಿಕ್ಕೆ ಹೋಗಬೇಡಿ. ಅದರ ಬಗ್ಗೆ ಸಮಗ್ರ ಮಾಹಿತಿಗಳನ್ನು ಕೊಡ್ತಾ.